ಮನಸ್ಸನ್ನು ಶಕ್ತಿಶಾಲಿ, ಬಲಶಾಲಿ ಮಾಡುವುದು ಹೇಗೆ ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಮಾಡುವ ಅವಶ್ಯಕತೆ ಆದರೂ ಏನಿದೆ ಇದನ್ನು ತಿಳ್ಕೊಬೇಕಾಗತ್ತೆ. ಯಾಕಂದರೆ ನಮ್ಮ ಜೀವನದಲ್ಲಿ ಏನೆಲ್ಲ ಏರಿಳಿತ, ಅಪ್ ಡೌನ್ ಬರ್ತದೆ. ಅಪ್ ಡೌನ್ ಅಂದರೆ ತುಂಬ ಸಮಸ್ಯೆಗಳು, ತೊಂದರೆಗಳು, ಚಾಲೆಂಜ್, ತಲೆಬಿಸಿ, ಟೆನ್ಷನ್, ಭಯದ ಘಟನೆಗಳು, ಇವೆಲ್ಲ ಚಾಲೆಂಜಿನ ಸಶಕ್ತವಾಗಿ, ಸಮರ್ಥವಾಗಿ ಎದುರಿಸಲಿಕ್ಕೆ ಮನಸ್ಸನ್ನು ಬಲಶಾಲಿ ಮಾಡ್ಕೋಬೇಕಾಗತ್ತೆ. ಜೀವನ ಅಂದಮೇಲೆ ಸುಖ ದುಃಖ ಎರಡೂ ಬರುತ್ತೆ. ಹಾಗಾಗಿ ಮನಸ್ಸನ್ನು ಬಲಶಾಲಿ ಮಾಡ್ಕೋಬೇಕಾಗತ್ತೆ. ಈಗ ಮನಸ್ಸನ್ನು ಬಲಶಾಲಿ ಮಾಡೋದು ಹೇಗೆ? ಹೇಗೆಂದರೆ ನಮ್ಮ ಮನಸ್ಸಲ್ಲಿ ಏನೆಲ್ಲ ನೆಗೆಟಿವಿಟಿ ಇದೆ, ನೆಗೆಟಿವಿಟಿ ಅಂದರೆ ಏನು ಭಯ ಇದೆ, ನನ್ನ ಕೈಲಾಗಲ್ಲ, ಸಾವಿನ ಭಯ, ಏನೋ ಕಳೆದುಕೊಳ್ಳುವ ಭಯ, ಯಾರೋ ಬಿಟ್ಟು ಹೋಗ್ಬಿಡ್ತಾರನ್ನೋ ಭಯ, ಈ ರೀತಿಯ ಭಯನ, ನೆಗೆಟಿವಿಟಿನ ಮನಸ್ಸಿಂದ ಹೊರ ಹಾಕಬೇಕಾಗತ್ತೆ. ಆವಾಗಲೇ ನಿಮಗೆ ಅನಲೈಸ್ ಮಾಡಲಿಕ್ಕಾಗೋದು, ಹೌದು ನಾನು ಮಾಡ್ಬೋದು, ನನ್ನ ಕೈಲಾಗತ್ತೆ, ನಿಮ್ಗೆ ಅರ್ಥ ಆಗುತ್ತೆ. ಎಲ್ಲಿ ತನಕ ನಾವು ಈ ಮೋಹ ಮಾಯೆಯಲ್ಲಿ ಬಿದ್ದಿರ್ತೀವೋ, ಅದರಿಂದ ಮೇಲೇಳಲ್ವೋ, ಅಲ್ಲಿ ತನಕ ನಾವು ವೀಕಾಗಿ ಇರ್ತೀವಿ, ನೋವು ತಿಂತಾನೆ ಇರ್ತೀವಿ, ದುಃಖ ಅನುಭವಿಸ್ತಾ ಇರ್ತೀವಿ, ಮನ್ಸಿಗೆ ಬೇಜಾರಾಗ್ತಾನೆ ಇರುತ್ತೆ. ಏನು ಮಾಡೋದು? ಎಲ್ಲಕ್ಕಿಂತ ಮೊದಲು ನಿಮಗೆ ಏನಾಗ್ತಾ ಇದೆ, ಏನು ನಡೀತಾ ಇದೆ ಅದನ್ನು ಮಾಡಬೇಕು. ನಿಮ್ಮ ಒಳಗಡೆ ಒಂದು ಬಿಲೀಫ್ ಸಿಸ್ಟಮ್ನ ಡೆವಲಪ್ ಮಾಡಬೇಕು, ವಿಶ್ವಾಸನ ಡೆವಲಪ್ ಮಾಡಬೇಕು. ಹಾಂ, ನಾನು ಯಾವುದೇ ಸಮಸ್ಯೆನ, ಯಾವುದೇ ಜಾಗದಲ್ಲಿ ಏನೇ ತೊಂದರೆ ಬಂದರೂ ನಾನು ಎದುರಿಸಬಲ್ಲೆ ಮತ್ತು ನಾನು ಫೇಸ್ ಮಾಡೇ ಮಾಡ್ತೀನಿ. ನಮ್ಮ ಇವತ್ತಿನ ತನಕ ಯೋಚನೆ ಏನಿದೆ ಅಂದರೆ ನನ್ನ ಕೈಲಾಗಲ್ಲ, ಇದು ನನ್ನಿಂದ ಹೇಗೆ ಸಾಧ್ಯ, ಈ ರೀತಿಯ ಏನೆಲ್ಲ ನೆಗೆಟಿವಿಟಿ ವಿಚಾರ ನಮ್ಗೆ ಬರ್ತದೆ ಅದನ್ನು ಹೊರಹಾಕಿ ನಾವು ಕೇವಲ ಪಾಸಿಟಿವಿಟಿನ ತುಂಬ್ಕೋಬೇಕಾಗತ್ತೆ. ಏನೇ ಆಗಲಿ ನಾನು ಮಾಡೇ ಮಾಡ್ತೀನಿ, ಈ ರೀತಿಯ ಕಾನ್ಫಿಡೆನ್ಸ್ ಬರಬೇಕು. ಅಬ್ಬಬ್ಬ ಅಂದರೆ ಏನಾಗ್ಬೋದು ನೋಡೇ ಬಿಡೋಣ ಅನ್ನೋ ಒಂದು ಛಲ ಬರಬೇಕು. ಯಾವುದೇ ತೊಂದರೆಯ ಘಟನೆನ, ಸಿಚುವೇಶನ್ನ ನಾನು ಎದುರಿಸೇ ಎದುರಿಸ್ತೀನಿ, ಫೇಸ್ ಮಾಡ್ತೀನಿ, ಗೆಲ್ತೀನಿ ಅನ್ನೋ ಒಂದು ವಿಶ್ವಾಸ ಇರಬೇಕು. ಇದನ್ನು ಪದೇ ಪದೇ ಹೇಳ್ಕೊಳ್ತಾ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ತುಂಬ್ಕೋಬೇಕು. ಯಾವುದೇ ಸಿಚುವೇಶನ್ನ, ಸಮಸ್ಯೆನ ಎದುರಿಸಲಿಕ್ಕೆ ನಾನು ಸಶಕ್ತನಾಗಿದ್ದೀನಿ, ಬಲಶಾಲಿ ಆಗಿದ್ದೀನಿ ಅನ್ನೋ ಒಂದು ವಾಕ್ಯನ ನಿಮ್ಮ ತಲೆಯಲ್ಲಿ ತುಂಬ್ಕೊಬಿಡ್ಬೇಕು. ವಿಶ್ವಾಸನ ಕ್ರಿಯೇಟ್ ಮಾಡಬೇಕು. ಎಲ್ಲಿ ತನಕ ನೀವು ನಿಮ್ಮ ಜೊತೆ ಮಾತಾಡಿಕೊಳ್ಳಲ್ವೋ, ಪದೇ ಪದೇ ನಿಮಗೆ ನೀವೇ ಕಮಿಟ್ಮೆಂಟ್ ಮಾಡ್ಕೊಳ್ಳಲ್ವೋ, ನಾನು ಮಾಡ್ತೀನಿ, ನನ್ನಿಂದ ಸಾಧ್ಯ ಇದೆ, ಏನೇ ಸಮಸ್ಯೆ ಬಂದರೂ ಅದನ್ನು ಎದುರಿಸಲಿಕ್ಕೆ ನಾನು ಸಶಕ್ತನಾಗಿದ್ದೀನಿ ಅಂತ ನಿಮಗೆ ಫೀಲ್ ಬರಲ್ವೋ, ಅಲ್ಲಿ ತನಕ ನಿಮ್ಮ ಮನಸ್ಸು ನಿಮಗೆ ಹೆದರಿಸ್ತಾನೆ ಇರ್ತದೆ, ಕುಣಿಸ್ತಾನೆ ಇರ್ತದೆ. ಯಾವಾಗ ನೀವು ನಿಮ್ಮದೇ ಮನಸ್ಸಿನ ಮೇಲೆ ವಿಜಯ ಸಾಧಿಸ್ತೀರೋ, ವಿಜಯ ಸಾಧಿಸುವ ಒಂದೇ ರಸ್ತೆ ಅಂದರೆ ನಿಮ್ಮ ಜೊತೆ ನೀವು ಮಾತಾಡ್ಕೊಳ್ಳೋದು, ನಿಮ್ಮ ಮನಸ್ಸಿನ ಜೊತೆ ನೀವೇ ಮಾತಾಡ್ಕೊಳ್ಳೋದು. ಅಫರ್ಮೇಷನ್ ಸಹ ಅನ್ಕೋಬೋದು. ನಿಮ್ಮ ಭಾಷೆಯಲ್ಲಿ, ನಿಮ್ಗೆ ಅರ್ಥ ಆಗುವ ಭಾಷೆಯಲ್ಲಿ ಒಂದು ಪದ ಸೃಷ್ಟಿ ಮಾಡಿ ಅದನ್ನು ಪದೇ ಪದೇ ಹೇಳ್ಕೊಳ್ಳಿ. ಹೌದು, ನನ್ನ ಕೈಲಾಗುತ್ತೆ, ನಾನು ಮಾಡ್ತೀನಿ, ಏನೇ ಬಂದರೂ ನಾನು ಎದುರಿಸ್ತೀನಿ ಅನ್ನೋ ಒಂದು ವಾಕ್ಯ ಪದೇ ಪದೇ ಹೇಳ್ಕೊಳ್ತಾ ಬರಬೇಕು. ಅದನ್ನು ಮನಸ್ಸಿಗೆ ನಂಬಿಸಬೇಕು. ಏನು ಮಾಡಬೇಕಂದ್ರೆ ನೀವು ನಿಮ್ಮ ಜೊತೆ ಮಾತಾಡಲಿಕ್ಕೆ ಪ್ರಾಕ್ಟೀಸ್ ಮಾಡಬೇಕು, ಅಭ್ಯಾಸ ಮಾಡಬೇಕು. ಎಷ್ಟು ನೀವು ನಿಮ್ಮ ಜೊತೆಲಿ ಮಾತಾಡ್ಕೊಳ್ತೀರೋ ಅಷ್ಟು ನಿಮ್ಮ ಮೈಂಡ್ ಕಂಟ್ರೋಲಿಗೆ ಬರ್ತದೆ. ಯಾವುದೇ ಸಿಚುವೇಶನ್ನ ಎದುರಿಸಲಿಕ್ಕೆ ಹಿಂದೇಟಾಗ್ತಾಯಿದ್ರೆ ನಿಮ್ಮದೇ ಮನಸ್ಸು ನಿಮಗೆ ಹೇಳುತ್ತೆ, ನಿನ್ನ ಕೈಲಾಗುತ್ತೆ ಮಾಡು ಅಂತ. ಆ ರೀತಿ ಮನಸ್ಸನ್ನು ತಯಾರು ಮಾಡ್ಕೋಬೇಕಾಗತ್ತೆ. ನಿಮ್ಮ ಮನಸ್ಸನ್ನು ಯಾವ ರೀತಿ ತಯಾರು ಮಾಡ್ಕೋಬೇಕಂದ್ರೆ ಎಂಥ ಕಷ್ಟನೇ ಬರಲಿ, ಎಂಥ ಸಿಚುವೇಶನ್ನೇ ಬರಲಿ, ನಾನು ಫೇಸ್ ಮಾಡೇ ಮಾಡ್ತೀನಿ ಅನ್ನೋ ಮಟ್ಟಕ್ಕೆ ನಿಮ್ಮ ಮನಸ್ಸನ್ನು ತಯಾರು ಮಾಡ್ಕೋಬೇಕು. ಮತ್ತು ನಿಮ್ಮಿಂದ ಸಾಧ್ಯ ಇದೆ, ನಿಮ್ಮ ಕೈಲಾಗುತ್ತೆ, ನನ್ನ ಕೈಲಾಗುತ್ತೆ, ನಾನು ಮಾಡೇ ಮಾಡ್ತೀನಿ, ನಾನು ಮಾಡೇ ತೀರ್ತೀನಿ ಅಂತ ನಿಮ್ಗೆ ನೀವು ಅಂದ್ಕೊಳ್ತಾ ಇರಬೇಕಾದ್ರೆ ನಿಮ್ಮ ಮನಸ್ಸು ನಿಮಗೆ ಮಾಡುವ ಐಡಿಯಾ ಕೊಡುತ್ತೆ, ದಾರಿ ಕೊಡುತ್ತೆ, ಸಾಧ್ಯತೆಗಳನ್ನು ಹೇಳುತ್ತೆ. ಈ ಜನ, ಸಮಾಜ, ಪ್ರಪಂಚ ನಿಮಗೆ ಟಾರ್ಚರ್ ಮಾಡ್ತಾನೆ ಇರುತ್ತೆ, ಅವಮಾನ ಮಾಡ್ತಾನೆ ಇರ್ತದೆ, ಕ್ರಿಟಿಸೈಸ್ ಮಾಡ್ತಾನೆ ಇರ್ತದೆ, ಟಾಂಟ್ ಹೊಡೆಯೋರು ಟಾಂಟ್ ಹೊಡಿತಾನೆ ಇರ್ತಾರೆ, ಕಾಲು ಎಳೆಯೋರು ಕಾಲು ಎಳಿತಾನೆ ಇರ್ತಾರೆ. ನೀವು ಹೇಗೆ ಎದುರಿಸ್ತೀರಾ, ಅದರಿಂದ ಯಾವ ರೀತಿ ಪಾರಾಗ್ತೀರಾ, ಅದನ್ನು ನೀವು ಕಲಿಬೇಕಾಗತ್ತೆ. ಅವೆಲ್ಲ ಮಾಡಬೇಕಂದ್ರೆ ನೀವು ನಿಮ್ಮ ಮನಸ್ಸನ್ನು ಬಲಶಾಲಿ ಮಾಡಿಕೊಳ್ಳೇಬೇಕು. ಅದೇ ರೀತಿ ನಾವು ನಮ್ಮ ಇಂದ್ರಿಯಗಳ ಮೇಲೆ ಕಂಟ್ರೋಲ್ ಸ್ಥಾಪಿತ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಕಷ್ಟ, ಸಮಸ್ಯೆ, ತೊಂದರೆ, ಚಾಲೆಂಜ್ ಬಂದಾಗ ನಮ್ಮ ಇಂದ್ರಿಯಗಳು ಸುಖ ಹುಡ್ಕೊಂಡು ಹೋಗ್ಬಿಡ್ತದೆ. ನೀವು ಇಂದ್ರಿಯಗಳ ಮೇಲೆ ಕಂಟ್ರೋಲ್ ಮಾಡಿದಾಗ ನಿಮ್ಮ ಮೈಂಡ್ ದಿಕ್ಕು ತಪ್ಪಲ್ಲ, ದಾರಿ ತಪ್ಪಲ್ಲ. ನಾವೆಲ್ಲ ಜಾಸ್ತಿ ಸಮಯ ಸಮಸ್ಯೆ ಕಷ್ಟ ಬಂದರೆ ಏನು ಮಾಡ್ತೀವಿ ಅಂದರೆ ಡೈವರ್ಟ್ ಆಗ್ತೀವಿ. ಟೀ ಕುಡ್ಕೊಂಬರೋಣ, ಸಿಗ್ರೇಟ್ ಸೇದ್ಕೊಂಬರೋಣ, ನೈಂಟಿ ಹೊಡ್ಕೊಂಬರೋಣ, ಸುಖದ ಏನೇನು ವಿಷಯಗಳಿದ್ದಾವೋ ಎಲ್ಲ ಮಾಡಿಬಿಡ್ತೀವಿ. ಈ ಮೇನ್ ಸಮಸ್ಯೆಗೆ ಪರಿಹಾರ ಬಿಟ್ಟು ನಾವು ಆತ್ಮನಿರ್ಭರ ಆಗಿರಬೇಕು, ನಮ್ಮ ಮೇಲೆ ನಮಗೆ ವಿಶ್ವಾಸ ಇರಬೇಕು. ಇವಕ್ಕೆಲ್ಲ ದಾಸರಾಗಬಾರ್ದು. ಒಂದು ಕೆಲಸ ಹಿಡ್ಕೊಂಡ್ರೆ, ಒಂದು ಸಮಸ್ಯೆ ಚಾಲೆಂಜ್ ಎದುರಿಸ್ಲಿಕ್ಕೆ ನಿಂತ್ಕೊಂಡ್ರೆ ಏನೇ ಬಂದರೂ ಡೈವರ್ಟ್ ಆಗಬಾರ್ದು. ಅದನ್ನು ಪರಿಹಾರ ಮಾಡೇ ಅದಕ್ಕೆ ಅದರ ಗುರಿ ತಲುಪಿಸೇ ಅದನ್ನು ಬಿಡಬೇಕು. ಹಿಡಿದ ಕೆಲಸನ ಮಧ್ಯದಲ್ಲಿ ಬಿಡೋದು, ಮುಂದೂಡೋದು ಇವೆಲ್ಲ ಕೆಟ್ಟ ಅಭ್ಯಾಸಗಳು. ದಡ ಮುಟ್ಟಿಸಲೇಬೇಕು, ಮತ್ತು ನೀವು ಮುಟ್ಟಿಸ್ತೀರ. ನಿಮ್ಗೆ ಬಂದಿರೋಂತಹ ಚಾಲೆಂಜ್, ಸಮಸ್ಯೆ ಏನಿದೆ ಅದನ್ನು ನೀವೇ ಎದುರಿಸ್ಬೇಕು. ಸಹಾಯಕ್ಕೆ ಯಾರಿಗೂ ಕೂಗಬಾರ್ದು. ನಿಮಗೇನು ದುಃಖ ಬಂದಿದೆ, ಆ ದುಃಖದಿಂದ ನುಸುಳಬೇಕು, ಕಷ್ಟನ ಎದುರಿಸಬೇಕು. ಈ ರೀತಿ ಮಾಡಿದಾಗಲೇ ನಿಮಗೆ ನಿಮ್ಮ ಒಳಗಡೆಯಿಂದ ಒಂದು ಎನರ್ಜಿ ಫೀಲ್ ಆಗುತ್ತೆ. ಹೌದು, ನಾನು ಮಾಡಬಲ್ಲೆ, ನನ್ನ ನನ್ನ ಕೈಯಲ್ಲಿ ಆಗುತ್ತೆ ಅನ್ನೋದು. ನಾನು ಯಾವುದೇ ಕೆಲಸ ಪೆಂಡಿಂಗ್ ಇಡಲ್ಲ, ಆವತ್ತಿನ ಕೆಲಸ ಅವತ್ತೇ ಮಾಡಿ ಮುಗಿಸ್ಬಿಡ್ತೀನಿ ಅನ್ನೋ ಒಂದು ಪಾಸಿಟಿವ್ ಫೀಲಿಂಗ್ ನಿಮ್ಮ ಒಳಗಡೆ ಬರ್ತದೆ. ನಿಮ್ಮ ದೇಹದಿಂದ ಒಳಗಡೆಯಿಂದ ಪಾಸಿಟಿವ್ ಫೀಲಿಂಗ್ಸ್ ಹೊರಗಡೆ ಹೋದಾಗ ಇಡೀ ಬ್ರಹ್ಮಾಂಡ ಸಹ ನಿಮ್ಮ ಸಹಾಯಕ್ಕೆ ನಿಲ್ಲುತ್ತೆ. ಈ ರೀತಿ ನಾವು ಮಾಡ್ತಾ ಬಂದಾಗ ಯಾರೇ ಯಾವುದೇ ಪರಿಸ್ಥಿತಿನೂ ನಮ್ಮನ್ನು ಅಲುಗಾಡಿಸ್ಲಿಕ್ಕಾಗಲ್ಲ. ಅಷ್ಟು ನಾವು ದೇಹದಿಂದ ಮನಸ್ಸಿಂದ ಬಲಶಾಲಿ ಆಗಿರ್ತೀವಿ.